ಬೀಗ್ರೂಟಕ್ಕೆ ಬಂದವನಿ, ಬೀಗ್ರೂಟಕ್ಕೆ ಬಂದ್ಯಾ?
ಲೋ, ಮೊದಲನೇ ಪಂಕ್ತಿಲಿ ಕೂತಿದ್ದೆ ತಾನೆ ನೀನು?
ನನಗಂತೂ ಟೇಸ್ಟ್ ನೋಡಿ ಎರಡು ಮಂದಿ ಊಟ ಮಾಡಂಗಾಯ್ತು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹೆಣ್ಣವ್ರು ಮದುವೆ ಮಾಡ್ಕೊಡ್ತಾರೆ. ಗಣ್ಣವ್ರ ನೆರವಿ ಊಟ ಚೆನ್ನಾಗಿಲ್ಲ ಅಂದ್ರೆ ಊರು ತುಂಬಾ ಮಾಡ್ತಾರೆ. ನಾನಿವತ್ತು ಒಂದು ಬೀಗರೂಟಕ್ಕೆ ಬಂದಿದೆ. ಯೋಶಿತ್ ಕ್ಯಾಂಟೀನ್ ಅವರು ಈ ಬೀಗರೂಟಕ್ಕೆ ಅಡುಗೆ ಮಾಡಿದ್ರು. ಹೋಗ್ತಿದ್ದಂಗೆ welcome ಮಾಡಿ ಕೂಲ್ ಡ್ರಿಂಕ್ಸ್ ಕೊಟ್ರು. ಅದಾದ ನಂತರ ಸೀದಾ ಊಟಕ್ಕೆ ಹೋದೆ. ಊಟದ ಐಟಮ್ಸ್ ಟೇಸ್ಟ್ ನಾನಂತೂ ಕಳ್ದೇ ಹೋದೆ. ಅಡುಗೆನ ಪಕ್ಕ ಹಳ್ಳಿ ನಾಟಿ ಸ್ಟೈಲ್ ಮಾಡೋದ್ರಿಂದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾನ್ ವೆಜ್ ಅಷ್ಟೇ ಅಲ್ಲ, ವೆಜ್ ಐಟಮ್ ಕೂಡ ಮಾಡ್ತಾರೆ. ಕ್ಯಾಟ್ರಿಂಗ್ ಕೂಡ ಅಷ್ಟೇ, ತುಂಬಾ ಡಿಸಿಪ್ಲಿನ್ ಆಗಿ ಹೈಜೀನ್ ಆಗಿ ಮಾಡ್ತಾರೆ.
ಊಟ ತುಂಬಾ ಚೆನ್ನಾಗಿದೆ.
ಅರುಣ್ ಅಂತ. ನಮ್ಮ ಮದುವೆ ಫಂಕ್ಷನ್ ಇವರೇ ಮಾಡಿರೋದು. ಎಂಟನೇ ಫಂಕ್ಷನ್ ಮಾಡಿರೋದು ಇವರು. ಚೆನ್ನಾಗಿ, ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ದಾರೆ. ಚೆನ್ನಾಗಿ ಬೆಳೀಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲರೂ ಹೊಗಳ್ತಿದ್ರು.
ಒಳ್ಳೆ ಟೇಸ್ಟರು, ಚೆನ್ನಾಗಿ ಅಡುಗೆ ಅಂತೂ ಸೂಪರ್ ಮಾಡ್ತಾರೆ.
ಬಾಯಿಗೆ ರುಚಿನೂ ಸಹ ನೋಡಲ್ರ ಅವ್ರು, ಅಷ್ಟು ಟೇಸ್ಟಾಗಿ ಮಾಡ್ತಾರೆ. ನಾವು ಇವ್ರಿಗೇನೆ ಕೊಡೋದು ಫಂಕ್ಷನ್.
ನೀವು ಅಷ್ಟೇ ಎಲ್ಲ ಶುಭ ಸಮಾರಂಭಗಳಿಗೆ ರುಚಿಯಾದ ಶುಚಿಯಾದ ಅಡುಗೆ ಮಾಡಿಸಲು ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಟೇಸ್ಟ್ ಮಾಡಿ ಅಲ್ಲಿರೋ ಜನಗಳನ್ನ ಟೇಸ್ಟ್ ಹೇಗಿದೆ ಅಂತ ಕೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇರೋದು. ನಂಗಂತೂ ಟೇಸ್ಟ್ ಸಖತ್ತು ಇಷ್ಟ ಆಯ್ತು. ಬೇಕಿದ್ರೆ ಇವರನ್ನ ಒಂದು ಕಾಂಟ್ಯಾಕ್ಟ್ ಮಾಡಿ, ಟ್ರಯಲ್ ಮಾಡಿ, ಅದಾದ ನಂತರನೇ ಆರ್ಡರ್ ಕೊಡಿ. ಈ ವಿಡಿಯೋ ಫ್ರೆಂಡ್ಸ್ ಫ್ಯಾಮಿಲಿಗೆ ಈಗಲೇ ಶೇರ್ ಮಾಡಿ. ಇಲ್ಲಿ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.